ಸೈಲೇಜು ಯಾಕೆ ಮಾಡ್ತಾರೆ ಅಂದರೆ ಮೂರು ಲೀಟ್ರ್ ಹಾಲು ಕೊಡೋದಕ್ಕೆ ಐದು ಲೀಟ್ರ್ ಹಾಲು ಕೊಡುತ್ತೆ. ಆಮೇಲೆ ಅದರಿಂದ ಸೈಲೇಜ್ ಮಾಡಿ ಇಟ್ಕೊಂಡ್ರೆ ಆರು ತಿಂಗ್ಳುಗಟ್ಟಲೆ ಇಟ್ಕೊಂಡ್ರೆ ಒಳ್ಳೆ ಹಾಲು ಬರುತ್ತೆ.
ಹಾಂ
ಒಳ್ಳೆ ಹ್ಞೂ ಅಂತೇಳಿ ರೈತನಿಗೆ ಒಳ್ಳೆಯದಾಗಿ ದುಡಿಮೆ ಆಗುತ್ತೆ.
ಹಾಂ, ಇದಕ್ಕೆ ಕೆಡದೆ ಇರೋದಕ್ಕೆ ಏನು ಮಾಡಬೇಕು? ಜಾಸ್ತಿ ಕೆಡದೆ ಇರೋದಕ್ಕೆ.
ಯ ಆಮೇಲೆ ಏನೂ ಕೆಟ್ಟೋಗಲ್ಲ. ಇದು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಒಂದೇ ಒಂದು ಚೂರು ಏನೂ ಆಗ್ದಂಗೆ ಇಟ್ಕೊಂಡ್ರೆ ಆರು ತಿಂಗಳಿಂದ
ಹಾಂ ಹಾಂ ಹಾಂ, ಹಸ್ಗಳು ಬರೀ ಇದು ನೀವು ಶೈಲೇಜ್ ಕ ಇದು ಜೋಳ ಶೈಲೇಜ್ ಮಾಡಿ ಕಟ್ ಮಾಡಿ ತಿಂತ ಅವಾಗ ಟೇಸ್ಟ್ ಬೇಡವಾ?
ಹಾಂ, ಟೇಸ್ಟ್ ಇರೋದ್ರಿಂದಲೇ ಕಟ್ ಮಾಡೋದು ಎಲ್ಲ.
ಹಾಂ, ಏನೇನು ಹಾಕ್ತೀರಾ ಟೇಸ್ಟಿಗೆ?
ಅದಕ್ಕೆ ಉಪ್ಪು, ಸೋಡಾ ಪುಡಿ, ಬೆಲ್ಲ ಇಷ್ಟೆಲ್ಲ ಹಾಕ್ತೀವಿ.
ಹಾಂ ಹಾಂ ಹಾಂ, ಹ್ಞೂ,
ಹ್ಞೂ,
ಒಳ್ಳೆ ಹಾಲು ಕೊಡ್ತಾವೆ ಇದರಿಂದ.
ಒಳ್ಳೆ ಹಾಲು ಕೊಡುತ್ತೆ.
ಇದು ನಮ್ಮ ಮಾವ ಮಾತಾಡಿದ್ದು ಫ್ರೆಂಡ್ಸ್. ನಮ್ಮ ಮಾವ ಪ್ಯೂರ್ ಪಕ್ಕಾ ರೈತರು ಫ್ರೆಂಡ್ಸ್. ನಮ್ಮ ಮಾವ ಹೆಂಗೆ ಕೆಲಸ ಮಾಡ್ತಾರೆ ಅಂದರೆ ಈ ಏಜಲ್ಲೂ ಗ್ರೇಟ್ ಅನ್ಬೇಕು ಫ್ರೆಂಡ್ಸ್. ಹಸಿ ಅದು ಹಾಗೆ ಇದಕ್ಕೊಂದು ಏಲಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ.
ಕಲ್ಲೆಲ್ಲ ಈ ಕಡೆ ಬಂದರೆ ಏನು ಒಳ್ಳೆಯದಲ್ಲ.
ಚೆನ್ನಾಗಿ ಕುದೀತಾ ಇದೆ. ಹಾಗೆ ಸಕ್ಕರೆನೂ ಹಾಕ್ತಾ ಇದ್ದೀನಿ ಇದ್ರ ಜೊತೆಗೆ ಕರಗಲಿ. ಲಾಸ್ಟಿಗೆ ಹಾಲು ಹಾಕೋಣ, ಆಯಿತಾ? ಮೂರು ತ್ರೀ ಗ್ಲಾಸಿಗೆ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಕಲ್ಲೆಲ್ಲ ಹೆಂಗೆ ಎಲ್ಲ ಬೇರೆ ಆಗ್ತವೆ ಹಿಂಗೆ ಕೇರಿದ್ರೆ.
ಸಕ್ಕರೆ ಜಾಸ್ತಿ ಕುಡಿತಾರೆ, ಹಂಗಾಗಿ ಸ್ವಲ್ಪ ಸಕ್ಕರೆ ಕ್ವಾಂಟಿಟಿ ಜಾಸ್ತಿ ಹಾಕ್ತೀನಿ. Two spoon, three, four, five, six. Quantity ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅಲ್ವಾ, ಅದಕ್ಕೆ ಸಕ್ಕರೆನೂ ಜಾಸ್ತಿ ಇರಬೇಕು, ಅದಕ್ಕೆ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ ಟೀ. ಶುಂಠಿ ಟೀ ನೋಡ್ತಿರ್ಬೋದು, ಕುದೀತಾ ಇದೆ. ಈಗ ಇದಕ್ಕೆ ಹಸುವಿನ ಹಾಲನ್ನು ಹಾಕೋಣ. ಆಹಾ, ಈಗ ಅದು ಮಳ್ಳಕ್ಕೆ ಶುರುವಾಗಿದೆ.
ಚೆನ್ನಾಗಿ ಮಳ್ಳೋಗಿ ಬರುತ್ತೆ. ಅಷ್ಟೊತ್ತಿಗೆ ನಾವು ನೋಡ್ಕೊತಾ ಇರೋಣ ಬರ್ದಂಗೆ. ಇವತ್ತಿನ ತಿಂಡಿ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೆ, ಅದು ಕ್ಲಿಪ್ಪಿಂಗ್ಸ್ ಹಿಡಿಯೋಕ್ಕಾಗಲಿಲ್ಲ ನೋಡಿ. ನಾನು ತಿಂದಿಲ್ಲ ಇನ್ನು, ನನ್ನ ಪಾನಿದಿಂದ ಹಂಗೆ ಇದೆ. ಟೀ ಇಟ್ಕೊಡೋಣ ಅಂತ ಬಂದಿದ್ದೀನಿ. ಟೀ ಇಟ್ಕೊಟ್ಟು ಆಮೇಲೆ ತಿಂಡಿ ತಿಂತೀನಿ.
ಈರುಳ್ಳಿ ಹಾಕಿ ಕರೆಕ್ಟಾಗಿ ಅವೇ ಮಳೆ ತಗೊಂಡೋಗ್ಬಿಟ್ಟು ಯಾವ.
ಅವರೆಕಾಳು ಬನ್ನಿ ಫ್ರೆಂಡ್ಸ್, ತಿನ್ನೋಣ ಅವರೆಕಾಳು ಉಪ್ಪಿಟ್ಟು. ವಾಯ್ಸ್
ಕಾಳು ಸಾಂಬಾರು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅವರೆಕಾಳು, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಎಲ್ಲ ಬೇಯಕ್ಕೊಂಡಿದ್ದೀನಿ.
ಹಾಕಿದ್ನೆಲ್ಲ ಕುಕ್ಕರ್ಗೆ ಈಗ ಬೆಂದಿದೆ,
ಕುಕ್ಕರಿಂದ ಬೆಂದಾದಮೇಲೆ ಅದು ಈಗ ಬೆಂದಿರುತ್ತೆ ನೋಡಿ ಫ್ರೆಂಡ್ಸ್.
ಬೆಂದಿದೆ.
ಏನೇನು ಹಾಕಬೇಕು ಅಂತ ನೋಡಿ.
ಸಾಂಬಾರಿಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ, ಫೋರ್ ಟೊಮೆಟೊನ ಈ ಥರ ಫೋರ್ ಫೋರ್ ಪೀಸಸ್ಸಾಗಿ ಚಾಪ್ ಮಾಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆಗಿರೋ ಎರಡು ಎರಡು ಈರುಳ್ಳಿನ ಈ ಥರ ದಪ್ಪ ದಪ್ಪ ಕಟ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ರುಬ್ಕೊಳ್ಳೋಕೆ ಇಷ್ಟು ಬೇಕು, ಆಯಿತಾ? ಇದಿಷ್ಟು ರುಬ್ಕೊಳ್ಳೋಕ್ಕೆ. ಕಡೆ ಇರೋದು ಸಾಂಬಾರು ಒಗ್ಗರಣೆಗೆ ಕಾಯಿ ತುರಿ, ಒಂದು ನಾಲ್ಕು ಟೊಮೊಟೊ, ದಪ್ಪದಾದರೆ ಎರಡು ಎರಡೇ ಸಾಕು, ಸಣ್ಣದಾದರೆ ನಾಲ್ಕು ಬೇಕು. ಒಂದು ಮೀಡಿಯಮ್ ಸೈಜಿಂದ ಎರಡು ಈರುಳ್ಳಿ, ಒಂದು ಎರಡು ಎಸಳು ಕರ್ಬೇವಿನ ಸೊಪ್ಪು, ಒಂದು ಕಾಯ್ತಾ ಇದೆ. ಕಾಯ್ದ ಎಣ್ಣೆಗೆ ನಾಲ್ಕು ಎಸಳು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹೇಳಿದ್ನಲ್ಲ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ಅಂತ, ಅದನ್ನು ದಪ್ಪ ದಪ್ಪ ಕಚ್ಚಿರೋದನ್ನ ತೊಳಿಕೆ ಹಾಕ್ತಾಯಿದ್ದೀನಿ. ಇದು ಸಾಂಬಾರಿಗೆ ರುಬ್ಕೊಳ್ಳೋಕ್ಕೆ ಅಂತ, ಹಸಿದು ಹಸಿದೆಲ್ಲ ಹಾಕ್ಬಾರ್ದು ಅಂತ ಸ್ವಲ್ಪ ಹುರ್ಕೊಳ್ತೀನಿ. ಸೌಟಲ್ಲಿ ಸೌಟ್. ಈರುಳ್ಳಿ ಚೆನ್ನಾಗಿ ಹುರಿದಾದ್ಮೇಲೆ ಟೊಮೆಟೊ ಹಾಕ್ಕೋಬೇಕು. ಮೀಡಿಯಮ್ ಸೈಜ್ ಆದರೆ ನಾಲ್ಕು ಬೇಕು, ದಪ್ಪದಾದರೆ ಎರಡು ಮೂರೋ ಸಾಕು. ನಾನು ದಪ್ಪದ ಹಚ್ಚಿದ್ದೀನಿ, ಅದಕ್ಕೆ ಹಿಂಗೆ ಫೋರ್ ಫೋರ್ ಪೀಸಸ್.
ಫೋರ್ ಫೋರ್ ಪೀಸಸ್ ಹಚ್ತಾಯಿದ್ದೀನಿ. ಸಾರಿ, ಘಾಟಿ ಕೆಮ್ಮಾಯಿತು. ದಪ್ಪದಾಗಿದ್ದರಿಂದ ಎರಡು ಎರಡು ಸಾಕು. ಎರಡು ಮೂರು ಹಚ್ಚಿದ್ರೆ, ಎರಡು ಮೂರು ಹಚ್ಚಿದ್ದೆ, ಮೀಡಿಯಮ್ಮಾಗಿ ಹಚ್ಚಿದ್ದೆ. ಒಂದು ಇಡೀ ಕೊತ್ತಂಬರಿ ಸೊಪ್ಪೆಲ್ಲ ಹುರ್ಕೊಳಕ್ಕೆ ಲಾಸ್ಟಿಗೆ ಒಂಚೂರು ಸಾಂಬಾರಿಗೆ ತೆಗೆದಿಟ್ಕೊಳ್ಳೋಣ. ಈಗ ಇದಾಗಿದೆಯಲ್ಲ, ಟೊಮೊಟೊ ಹಾಕೋಣ. ಹಾಗೆ ಜೊತೆಗೆ ಕೊತ್ತಂಬರಿ ಸೊಪ್ಪು ಹುರ್ಕೊಳ್ಳೋಣ. ನಾನು ಸಾರಿನ ತಪ್ಪಲಲ್ಲೂ ಹುರ್ಕೊಬಿಡ್ತೀನಿ. ಇದೆಲ್ಲ ಇಷ್ಟು ಫ್ರೈ ಆಗಲಿ, ಆಮೇಲೆ ಸಿಗ್ತೀನಿ. ಐಟಮ್ಸ್ ಎಲ್ಲ ಹುರಿದಿದ್ದಾಗಿದೆ. ನೆಕ್ಸ್ಟು ಹೇಳಿದ್ನಲ್ಲ, ಅರ್ಧ ಕಪ್ ಅಷ್ಟು ಕಾಯಿ ತುರಿನ ಇದರೊಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಖಾರ ಪುಡಿ ಒಂದೂವರೆ ಚಮಚ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಎರಡು ಸ್ಪೂನು, ಎರಡೂವರೆ ಎರಡೂವರೆ ಹಾಕ್ತಾ ಇದ್ದೀನಿ. ಈಗ ಇದು ಇದಕ್ಕೆ ಇದು ಹುರ್ಕೊಂಡಿದ್ದೀವಲ್ಲ, ಇದನ್ನು ಹಾಕ್ತಾ ಇದ್ದೀವಿ. ನೋಡಿ, ಎಲ್ಲ ರೆಡಿಯಾಗಿದೆ. ಸಾಂಬಾರು ಪುಡಿ ಎಲ್ಲ ಇದ್ರೊಳಗೆ ಹಾಕಿದ್ದೀನಿ, ಐಟಮ್ಸ್ ಎಲ್ಲ. ಇದನ್ನು ರುಬ್ಕೊಂಡು ಬರೋಣ, ಆಯಿತಾ? ನಿಮಗೆ ವಿಡಿಯೋದ ಹೇಳೋದು ಬರುತ್ತೆ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೋಬೇಕು, ಸ್ವಲ್ಪ ಅಲ್ಲ, ಒಂದು ಒಂದು ಇಷ್ಟೇ ಒಂದಿಷ್ಟು ಹಾಕೋಬೇಕು. ಸ್ವಲ್ಪ ಅವರೆಕಾಳು ರುಬ್ಕೊಳಕ್ಕೆ ಹಾಕ್ಬೇಕು, ಮರ್ತ್ಬಿಟ್ಟಿದ್ದೀನಿ ಅದು ಹೇಳೋದು. ರುಬ್ಬಿದ್ದಾಯಿತು. ಈಗ ಸಾಂಬಾರಿಗೆ ಎಣ್ಣೆ ಕಾಯ್ತಾ ಇದೆ, ಒಗ್ಗರಣೆ ಕೊಡೋಣ. ಸಾಸಿವೆ ಎಲ್ಲ ಚಿಟಾಪಟ ಅಂದಮೇಲೆ ಸಾಸಿವೆ ಚಿಟಪಟ ಅಂತ ಇದೆ. ಇದು ಇದ್ದಿತ್ತಲ್ಲ ಜಾರಿಂದ ರುಬ್ಬಿದ್ದು ತೊಳೆದು, ಅದು ತೊಳೆದು ತೊಳಕಾಗ್ತಾ ಅದು. ಈಗ ಅವರೆಕಾಳು ಬೇಯಿಸಿದ್ನಲ್ಲ, ಆ ನೀರನ್ನೇ ಇದ್ರೊಳಗೆ ಹಾಕ್ಕೊಂಡು ತೊಳಿತಾ ಇದ್ದೀನಿ. ಈಗ ಲಾಸ್ಟ್ ಅಂದರೆ ಎಲ್ಲ ಥರದ್ದು ಅವರೆಕಾಳಿಗೆ ಸಾರಿಗೆ ತರಕಾರಿ ಹಾಕಿ ಆ್ಯಡ್ ಮಾಡಿದ್ದಾರೆ, ಅದನ್ನ ಇದು ಇದರೊಳಗೆ ಆ್ಯಡ್ ಮಾಡಬೇಕು. ತಡೀರಿ, ಆ್ಯಡ್ ಮಾಡೋಣಂತೆ, ಇಲ್ಲಿಕ್ತೀನಿ ತಡೀರಿ. ತರಕಾರಿ ಆ್ಯಡ್ ಮಾಡ್ತಾ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಾಂಬಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಕಾಲು ಸ್ಪೂನ್. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ತಿರುಗಿಸ್ತಾ ಇದ್ದೀನಿ. ನೋಡಿ, ಈಗ ಇದು ಮಳ್ಳಬೇಕು ಚೆನ್ನಾಗಿ. ಮಳ್ಳದ್ರೆ ಸಾಂಬಾರು ರೆಡಿ. ಚೆನ್ನಾಗಿ ಕುದ್ರೆ ಸಾಂಬಾರು. ಅವರೆಕಾಳು, ಕ್ಯಾರೆಟು, ಚಪ್ರದ ಅವರೆಕಾಯಿ, ಆಲೂಗೆಡ್ಡೆ ಇಷ್ಟು ಹಾಕಿ ಒಂಥರ ತರಕಾರಿ ಸಾರು ಥರ ಆಗಿದೆ. ರೆಡಿ ಸಾಂಬಾರು. ತಿರುಗಿಸ್ತಾ ಇದ್ದೀನಿ ಎಲ್ಲ ಚೆನ್ನಾಗಿ. ಸಾಂಬಾರೆಲ್ಲ ಚೆನ್ನಾಗಿ ತಿರುಗಿಸ್ತಾ ಇದ್ದೀನಿ. ಈಗ ತರಕಾರಿ ಸಾರು ರೆಡಿ ಆಯಿತು. ಇದು ನನ್ನ ಇವತ್ತಿನ ಅವರೆಕಾಳು ಸಾಂಬಾರು ರೆಸಿಪಿನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕರಿಬೇವಿನ ಸೊಪ್ಪು, ಈರುಳ್ಳಿ, ಸಾಂಬಾರು ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ.
ಸ್ವಲ್ಪ ಅದು ಒಗ್ಗರಣೆ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾವಿಲ್ಲಿ ಖಾರ ರುಬ್ಕೊಂಡಿರೋದನ್ನ ಒಗ್ಗರಣೆ ಆಗಿದೆ. ಮಸಾಲೆ ಹಾಕಿ ಮಸಾಲೆ ಹಾಕಿದ್ದು ಆಯ್ತಲ್ಲ, ಅದೊಂಚೂರು ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನು ಇದೆಲ್ಲ ಇದೆಲ್ಲ ನೀಟಾಗಿ ಲೈಟ್ ಮಾಡಿಕೊಂಡು ಇದೆಲ್ಲ ನೀಟಾಗಿ ತೊಳ್ಕೊಂಡು ಬರ್ತೀನಿ, ಸರಿನಾ? ಎಲ್ಲ ಉಕ್ಕು ಬರ್ತಾ ಇದೆ ಸಾಂಬಾರು. ಅದಕ್ಕೆ ಸೌಟಿಟ್ಟು ಉಪ್ಪು ಬರಬಾರ್ದು ಅಂತ. ಕುದ್ರೆ ಅನ್ನೆಲ್ಲ ಚೆನ್ನಾಗಿ ಕುದ್ರೆ ಅಂತ ಅದನ್ನು ತೋರ್ಸೋಕ್ಕೆ ಅಂತ ನೋಡಿ ಕುದೀತಾ. ಬನ್ನಿ ಅವರೆಕಾಳು ಸಾರು ಊಟ ಮಾಡೋಣ. ಚೆನ್ನಾಗಿದೆಯಾ ಅವರೆಕಾಳು ಸಾರು? ಇಷ್ಟ ಆಯಿತಾ? ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ನನ್ನ ಸ್ನೇಹಿತರೇ, ಆತ್ಮೀಯ ಸ್ನೇಹಿತರೇ, ಪ್ಲೀಸ್. ನಿಮಗೋಸ್ಕರ ಅವರೆಕಾಳು ಶರಿ ಅವರೆಕಾಳು ಸಾರಿನ ರೆಸಿಪಿನ ಹೇಗೆ ಮಾಡೋದು ಅಂತ ನನಗೆ ಗೊತ್ತಿರೋ ಥರ ತೋರಿಸಿದ್ದೀನಿ. ಏನೋ ತಪ್ಪಿದೆ ಕ್ಷಮಿಸಿ.